ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನನ್ನ ಮಣ್ಣು ಮಾತನಾಡುತ್ತದೆ, ನನ್ನ ಸಮಾಧಿ ಸಮಾಧಾನ ಕೊಡುತ್ತದೆ. ನನ್ನನ್ನು ಶರಣೆಂದರೆ ಮುಂದೆ ದಾರಿದ್ರ್ಯವೆಂಬುದಿಲ್ಲ. ನನ್ನ ನೆನೆಯಲು ಸರ್ವ ಸಂಪದಗಳು ದೊರೆಯುತ್ತವೆ. ನಾನು ಭಕ್ತಿ ಕೋರುವವರಿಗೆ ಭಕ್ತಿ, ಮುಕ್ತಿ ಕೋರುವವರಿಗೆ ಮುಕ್ತಿಯನ್ನು ಪ್ರಸಾದಿಸುತ್ತೇನೆ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 7ನೇ ಭಾಗ ಉತ್ತರಕಾಂಡ ಪಂಚಮಸ್ಕಂದ ಶ್ರೀ ಸಾಯಿ ಚರಿತಾಮೃತದಲ್ಲಿ ವೆಂಕೋಸ ಬಾಲಬಾಬಾನನ್ನು ಶಿಷ್ಯನಾಗಿ ಸ್ವೀಕರಿಸಿದ್ದು ಅಲ್ಲದೆ ಅವನಿಗೆ ನಾದಯೋಗ ಬೋಧನೆ ಹಾಗೂ ಇಟ್ಟಂಗಿ ಪ್ರಸಂಗವೆಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಹಿಂದಿನ ಅಧ್ಯಾಯದಲ್ಲಿ ಫಕೀರನ ಬೇಗಮ್ಮಳು ತನ್ನ ಸಾಕುಮಗ ಬಾಲಬಾಬಾನನ್ನು ಕರೆದುಕೊಂಡು ಸೈಲು ಗ್ರಾಮದ ದ್ವಾರದಲ್ಲಿ ಬಂದು ನಿಂತಿದ್ದಾಳೆ. ಆಕೆಗೆ ಏನೂ ಕೂಡ ತೋಚಲಿಲ್ಲ. ಮಗುವಿನೊಂದಿಗೆ ಕೋಟೆಯ ದ್ವಾರದ ಮುಂದೆ ಕುಳಿತು ಚಿಂತಿಸುತ್ತಿದ್ದಳು. ಮನದಲ್ಲೇ, ಹೇ ಸ್ವಾಮಿ ವೆಂಕೋಸ, ನನ್ನ ಪತಿಯ ಆಜ್ಞೆಯ ಪ್ರಕಾರವೇ ಈ ಮಗುವನ್ನು ನಿನಗೆ ದತ್ತು ಕೊಡಲು ಬಂದಿದ್ದೇನೆ. ನನಗೀಗ ದಾರಿ ಕಾಣದಾಗಿದೆ. ಮುಂದೇನು ಮಾಡಬೇಕೆನ್ನುವುದು ಅದು ನಿನ್ನ ಜವಾಬ್ದಾರಿಯಾಗಿದೆ ಎಂದು ಕಣ್ಣೀರು ಸುರಿಸ ಹತ್ತಲು ಆಕೆಯ ಮೂಕ ವೇದನೆಯು ವೆಂಕೋಸ ಅಂತರಂಗಕ್ಕೆ ಕೇಳಿಸುತ್ತದೆ. ಅವರು ಸರಸರನೆ ಎದ್ದು ಕೋಟೆಯ ಬಾಗಿಲಿಗೆ ಬಂದು ಈ ತಾಯಿ ಮಗುವನ್ನು ನೋಡಿದರು. ಸಾವದ್ಗಾಹಿ ದರ್ಗಾದ ಮಹಾತ್ಮನು ತಿಳಿಸಿದ ಬಾಲಕನೇ ಇವನಾಗಿರುವನೆಂದು ಗ್ರಹಿಸಿ ತಮ್ಮ ಭಟರಿಗೆ ಸಿಟ್ಟಿಗೆದ್ದು ಇವರೀರ್ವರನ್ನು ಗೌರವದಿಂದ ಕೋಟೆಯ ಒಳಗಡೆ ಕರೆದುಕೊಂಡು ಹೋಗಿ ಫಕೀರನ ಬೇಗಂಗೆ ವಸತಿಗಾಗಿ ವ್ಯವಸ್ಥೆ ಮಾಡಿಸಿದರು. ನಂತರ ವೆಂಕೋಸಾರವರು ಬಾಲಕನನ್ನು ತಮ್ಮೊಂದಿಗೆ ಕರೆದುಕೊಂಡು ಹೋಗಿ ಅವನನ್ನು ತಮ್ಮ ಹತ್ತಿರವೇ ಇಟ್ಟುಕೊಂಡರು. ವೆಂಕೋಸ ಬಳಿ ನಿತ್ಯವೂ ಸಾವಿರಾರು ಮಂದಿ ಭಕ್ತರು ದರ್ಶನಕ್ಕಾಗಿ ಬರುತ್ತಾರೆ. ಕೆಲವು ಯುವಕರು ಆತನ ಬಳಿಯೇ ಶಿಷ್ಯರಾಗಿ ಉಳಿದು ಬಿಟ್ಟರು. ಬಾಲ ಸಾಯಿಗಿಂತಲೂ ಮೊದಲು ವೆಂಕೋಸ ಗುರುವಿನ ಬಳಿ ಸೇರಿದ್ದ ಶಿಷ್ಯರು ಎಷ್ಟೋ ಮಂದಿ ಅಲ್ಲಿದ್ದಾರೆ. ಅವರೆಲ್ಲರೂ ಪ್ರಾರಂಭದಲ್ಲಿ ಬಾಲ ಬಾಬಾನನ್ನು ಅಷ್ಟಾಗಿ ಗಮನಕ್ಕೆ ತೆಗೆದುಕೊಳ್ಳಲಿಲ್ಲ. ಆದರೂ ವೆಂಕೋಸ ಮನಸ ವಾಚ ಕರ್ಮಣ ಬಾಲ ಬಾಬಾನನ್ನು ಕಣ್ಣಿನ ರೆಪ್ಪೆಯಂತೆ ನೋಡಿಕೊಳ್ಳುವುದನ್ನು ಉಳಿದ ಶಿಷ್ಯರು ಗಮನಿಸುತ್ತಿದ್ದರು. ಇದರಿಂದ ಬರಬರುತ್ತಾ ಇತರರಲ್ಲಿ ಅಸೂಯೆ ಬೆಳೆಯಲಾರಂಭಿಸಿತು. ಜನರು ಬಹಳ ವಿಚಿತ್ರ ಸ್ವಭಾವದವರು. ತಮ್ಮೆದುರಿಗೆ ದೇವರು ನಿಂತಾಗ ತಾತ್ಕಾಲಿಕ ಭಕ್ತಿ ಆವೇಶಗಳು ಹೊರಹೊಮ್ಮಿ ಸ್ತೋತ್ರ ಮಾಡುತ್ತಾರೆ. ತಮ್ಮ ಕಾರ್ಯಗಳನ್ನು ದೇವರು ನಡೆಸಿಕೊಟ್ಟರೆ ಆ ಸಂತೋಷವು ತಮಗೆ ಮಾತ್ರ ಶಾಶ್ವತವಾಗಿ ಇರಬೇಕೆಂದು, ಇತರರಿಗೆ ದಕ್ಕಬಾರದೆಂದು ಸ್ವಾರ್ಥದಿಂದ ಭಗವಂತನನ್ನು ಹಿಡಿದಿಟ್ಟುಕೊಂಡು ಹೊಗಳುತ್ತಾರೆ. ಆದರೆ ಯಾವುದೋ ಕಾರಣಕ್ಕಾಗಿ ಮಹಾತ್ಮನು ತಮಗಿಂತ ಬೇರೆಯವರನ್ನು ಕರುಣೆಯಿಂದ ಸನ್ನಿಹಿತವಾಗಿ ಕಂಡಾಗ ಅದು ಸಹಿಸಲಾಗುವುದಿಲ್ಲ. ಇದು ಆಧ್ಯಾತ್ಮಿಕ ಸಾಧನೆಯಲ್ಲಿ ಸರ್ವೇ ಸಾಧಾರಣವಾಗಿ ಎಲ್ಲ ಗುರು ಶಿಷ್ಯರಲ್ಲಿ ಎದುರಾಗುವ ಒಂದು ಕೀಳು ಮಟ್ಟದ ದಶೆ. ಅದರ ಪರಿಣಾಮವೇ ಸ್ವಾರ್ಥ. ಇದುವೇ ಅಸೂಯೆ. ಇರುವೆಯಷ್ಟು ಅಸೂಯೆ ನಿನ್ನಲ್ಲಿ ಜಾಗ ಮಾಡಿಕೊಂಡಿತೋ ಅದು ನಿನ್ನನ್ನು ಇನ್ನು ಶಾಂತಿಯಿಂದ ಬದುಕಲು ಬಿಡುವುದಿಲ್ಲ ಎನ್ನುತ್ತದೆ ಸೂಫಿ ಸಿದ್ಧಾಂತ. ಇದು ಅಕ್ಷರಶಃ ಸತ್ಯ. ಇದೇ ರೀತಿ ವೆಂಕೋಸ ಬಾಬಾನ ವಿಷಯದಲ್ಲಿ ಜನರ ಅಭಿಪ್ರಾಯವು ತರ್ಕಬದ್ಧವಾಗಿ ಬದಲಾಗಿಬಿಟ್ಟಿದೆ. ಕೆಲವು ಶಿಷ್ಯರಿಗೆ ವೆಂಕೋಸ ಇಷ್ಟು ದಿನ ಮಾಡಿದ ಉಪಕಾರ ಆತನು ಹೊಂದಿದ ಕೀರ್ತಿ ಮಹಿಮೆಗಳು ಯಾವುವೂ ನೆನಪಿಗೆ ಬರುತ್ತಿಲ್ಲ. ಅವೆಲ್ಲವೂ ಮರೆವಿನ ಅಡಿಯಲ್ಲಿ ಸೇರಿ ಹೋಗಿದೆ. ಪ್ರಸ್ತುತದಲ್ಲಿ ವೆಂಕೋಸ ಯಾರು ಬಡ ಫಕೀರನ ಬೇಗಂಗೆ ಆಶ್ರಯ ಕೊಟ್ಟು ಹಿಂದೂಗಳ ಗೃಹ ಸಮುದಾಯದ ಮಧ್ಯ ಆಕೆಗೆ ಒಂದು ಮನೆ ಕೊಟ್ಟಿರುವುದು, ಸಕಲ ಸೌಕರ್ಯಗಳನ್ನು ಒದಗಿಸಿರುವುದು ಒಂದು ತಪ್ಪಾದರೆ, ಫಕೀರನ ಬೇಗಂ ಬೆಳೆಸುತ್ತಿರುವ ಬಾಲಕನು ಹಿಂದುವೇ ಅಥವಾ ಮುಸ್ಲಿಮನೇ ಎಂಬುದನ್ನು ಆಲೋಚಿಸದೆ ಜೊತೆಯಲ್ಲಿ ಸೇರಿಸಿಕೊಂಡಿರುವುದು ಒಂದು ಅಕ್ಷಮ್ಯ ಅಪರಾಧವಾಗಿ ಬಿಂಬಿಸುತ್ತಿದ್ದಾರೆ. ಇಷ್ಟೇ ಅಲ್ಲದೆ ಹಿಂದೂ ಆಗಮಶಾಸ್ತ್ರ ಪೂಜಾ ವಿಧಾನಗಳು, ಉಪನಿಷತ್ತುಗಳು, ವೇದವೇದಾಂಗಗಳನ್ನು ಬೋಧಿಸುತ್ತಾ ಅವುಗಳಲ್ಲಿ ಅಡಕವಾಗಿರುವ ಗೂಢಾರ್ಥ ಭಾಷ್ಯ ಎಲ್ಲವನ್ನೂ ಕರತಲಾಮಲಕ ಮಾಡಿ ಹೇಳಿಕೊಡುತ್ತಿರುವುದು. ಇನ್ನೂ ಮಿಗಿಲಾಗಿ ಬಾಲಕನನ್ನು ತನ್ನ ಪೂಜಾ ಮಂದಿರದಲ್ಲಿ ಕುಳ್ಳಿರಿಸಿಕೊಂಡು ಉಪನಯನಾದಿ ಸಂಸ್ಕಾರಗಳನ್ನು ಮಾಡಿಸಿ ಅತಿ ವಾತ್ಸಲ್ಯದಿಂದ ಕಾಣುವುದು ಮಹಾ ತಪ್ಪು. ಹಿಂದೂ ಮತದ ವೇದಾಂತ ಸಾರವನ್ನು ಅವನಿಗೆ ಬೋಧಿಸುತ್ತಿರುವುದು ಪ್ರಾಯಶ್ಚಿತ್ತವಿಲ್ಲದ ಮಹಾ ಘೋರ ಪಾಪವಲ್ಲವೇ ಎಂದು ಜನರು ಚರ್ಚಿಸಲಾರಂಭಿಸಿದರು. ಇನ್ನು ಆ ಬಾಲಕನು ಏಕಸಂಧಿಗ್ರಾಹಿ. ಅವನು ಸಂಸ್ಕೃತ ವೇದಗಳನ್ನು ವೆಂಕೋಸಾರಿಂದ ಕಲಿತುಕೊಂಡು ಸರ್ವಭಾಷಾ ವಾಗ್ಮಿ ಎನಿಸಿದ್ದಾನೆ. ಭಗವದ್ಗೀತೆ, ಏಕನಾಥ ಭಾಗವತ, ನವನಾಥರ ಬೋಧಾಮೃತಗಳು ಒಂದೇ ಎರಡೇ, ಸಂಸ್ಕೃತ ಮರಾಠಿಯಲ್ಲಿರುವ ಎಲ್ಲ ಆಧ್ಯಾತ್ಮಿಕ ಗ್ರಂಥಗಳು, ಅವುಗಳ ವ್ಯಾಖ್ಯಾನಗಳು, ಅವುಗಳಲ್ಲಿ ಅಡಗಿರುವ ನಿಗೂಢ ರಹಸ್ಯಗಳು, ಅರ್ಥಗಳನ್ನು ಸಂಗ್ರಹಿಸಿ ವ್ಯಕ್ತಪಡಿಸುತ್ತಿದ್ದಾನೆ. ವರ್ಷಗಳ ತರಬೇತಿ ಪಡೆದ ಶಿಷ್ಯರು ಗ್ರಹಿಸದ ವೇದಾಂತ ರಹಸ್ಯಗಳನ್ನು ಈ ಫಕೀರನ ಮಗನು ದಿನಗಳಲ್ಲಿ ಗಂಟೆಗಳಲ್ಲಿ ಗ್ರಹಿಸುತ್ತಿದ್ದಾನೆ. ವೆಂಕೋಸ ಕೂಡ ಬಾಲಕನನ್ನು ತನ್ನ ಆತ್ಮಸ್ವರೂಪನಾಗಿ ಆದರಿಸುತ್ತಾನೆ. ಈ ಭಾವನೆಗಳನ್ನೆಲ್ಲ ಜನರು ಸಹಿಸಲಾರದೆ ಹೋಗಿದ್ದಾರೆ. ಅತ್ತ ಫಕೀರನ ಬೇಗಂ ವಿಷಯದಲ್ಲಿ ಜನರು ಟೀಕಿಸುವುದನ್ನು ಬಿಡಲಿಲ್ಲ. ಮಾಟ ಮದ್ದು ಮಾಡಿ ವೆಂಕೋಸಾರ ಮನಸ್ಸನ್ನು ಬದಲಾಯಿಸಿರಬೇಕು. ವೆಂಕೋಸ ಬಾಲಕನನ್ನು ಅತಿಯಾಗಿ ಪ್ರೀತಿಯಿಂದ ನೋಡುತ್ತಿರುವುದಕ್ಕೆ ಇದೇ ಕಾರಣವೆಂದು ಜನರ ಸ್ವಾರ್ಥಪೂರಿತ ನಾಲಿಗೆ ಮಾತನಾಡುತ್ತಿದೆ. ಇದೇ ಸಮಯದಲ್ಲಿ ಒಂದು ದುರ್ಘಟನೆ ಸಂಭವಿಸಿದೆ. ವೆಂಕೋಸರ ಮಗ ಲಕ್ಷ್ಮಣರಾವ ವ್ಯಾಧಿಗ್ರಸ್ತನಾಗಿ ಹಠಾತ್ತನೆ ಮರಣ ಹೊಂದಿದನು. ಪತಿಯ ಮರಣದಿಂದ ತಲ್ಲಣಿಸಿದ ತನ್ನ ಸೊಸೆಗೆ ವೆಂಕೋಸ ಜ್ಞಾನಬೋಧನೆಯನ್ನು ಮಾಡಿ ಸಮಾಧಾನಪಡಿಸಲು ಯತ್ನಿಸಿದರು. ಹೀಗೆ ಶಿಷ್ಯರೆಲ್ಲರಿಗೂ ಬಾಲ ಬಾಬಾನ ಬಗ್ಗೆ ಬಹಳ ಅಸೂಯೆ ಉಂಟಾಗಿದೆ. ವೆಂಕೋಸಾರ ಬಗ್ಗೆಯೂ ಕ್ರೋಧ ಬೆಳೆಯುತ್ತಿದೆ. ಸೈಲು ಗ್ರಾಮಕ್ಕೆ ಫಕೀರನ ಬೇಗಂ ಬಂದು ಬಾಲಕನನ್ನು ವೆಂಕೋಸಾಗೆ ಒಪ್ಪಿಸಿದ 2 ವರ್ಷಗಳಿಗೆ ಬೇಗಂ ಕೂಡ ಅಸುನೀಗಿದ್ದಾಳೆ. ವೆಂಕೋಸ ಮಾತ್ರವೇ ತನಗೆ ತಾಯಿ ತಂದೆ ಎಂಬ ಭಾವನೆ ಬರಬೇಕೆಂದೇ ದೈವಿಕವಾಗಿಯೇ ಇದ್ದ ಬಂಧುತ್ವವು ಕಳಚಿಕೊಂಡಿದೆ. ಒಂದು ಕ್ಷಣವೂ ಗುರುವಿನಿಂದ ಅಗಲಲಾಗದ ಬಾಲಕನು ಆಗಮಶಾಸ್ತ್ರ ವೇದಾಂತ ರಹಸ್ಯ ನಿಧಿಗಳಾದ ಗ್ರಂಥಗಳನ್ನು ಅಭ್ಯಾಸ ಮಾಡಿ ಸುಲಭವಾಗಿ ಆ ಬಾಲಯೋಗಿಯು ಅರ್ಥ ಮಾಡಿಕೊಂಡಿದ್ದಾನೆ. ಯಾವುದೇ ಮತವಾದರೂ ಮಹಾತ್ಮರು ಹೇಳಿರುವುದೆಲ್ಲವೂ ಒಂದೇ ತತ್ವಜ್ಞಾನ. ದೇವರು ನಿನ್ನಲ್ಲಿಯೇ ಅಡಗಿದ್ದಾನೆ ಎಂಬುದೇ ಆ ಸರಳ ತತ್ವಜ್ಞಾನ.
ಈ ತತ್ವವನ್ನು ನೀನು ಸಾಧನೆಯಿಂದ ತಿಳಿದುಕೊಂಡು ಈ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೋ. ದೇವರಿಗೆ ನಾನು ಎಷ್ಟೊಂದು ಪೂಜೆ ಸಲ್ಲಿಸುತ್ತೇನೆ, ದೇವರು ನನಗೇನು ಕೊಟ್ಟನು ಎಂದು ಕೇಳುವ ಕೃತಜ್ಞತಾ ಭಾವವನ್ನು ಬಿಡಬೇಕು. ಸರ್ವ ಪ್ರಾಣಿ ಕೋಟಿಗೂ ಅತ್ಯುತ್ತಮವಾದ ಮಾನವ ಜನ್ಮ ಕೊಟ್ಟಿರುವ ದೇವರನ್ನು ನೀವು ನಮಿಸಿ ನಿಮ್ಮ ಮತಾನುಸಾರವಾಗಿ ಸಂಪ್ರದಾಯವನ್ನು ಅನುಸರಿಸಿ ನಿಮ್ಮ ಮನಸ್ಸಿಗೆ ಬಂದ ವಿಧದಲ್ಲಿ ಚರ್ಚಿಸಿ ಆತ್ಮಾರ್ಪಣೆ ಮಾಡಿಕೊಳ್ಳಿ. ಮತದ ಮಾರ್ಪಾಡು ಬೇಡ. ಬದಲಾವಣೆಯ ಮೂಲಕ ಆಧ್ಯಾತ್ಮಿಕ ಉನ್ನತಿಯನ್ನು ಏರಲಾಗದು. ದೇವರು ಯಾವ ಮತ ಯಾವ ಕುಲದಲ್ಲಿ ಹುಟ್ಟಿಸಿದ್ದಾನೋ ಆ ಶರೀರದಲ್ಲಿಯೇ ಸಾಧಿಸಿ ಮತಾಂತರ ಮಾಡಿದ ಮಾತ್ರಕ್ಕೆ ಜನ್ಮ ಸಂಸ್ಕಾರ ಪೂರ್ವಕ ಪೂರ್ವ ಜನ್ಮ ಸಂಚಿತ ಕರ್ಮವು ನಶಿಸದು. ಎಲ್ಲ ಪ್ರಾಣಿಗಳು ದೇವರ ಪ್ರತಿಬಿಂಬಗಳೇ. ಅವುಗಳೆಲ್ಲವೂ ಅವರವರ ಬದುಕನ್ನು ಭೂಮಿಯ ಮೇಲೆ ಬಾಳುವುದಕ್ಕೆ ಹಕ್ಕು ಹೊಂದಿರುತ್ತದೆ. ಪಂಚಭೂತಗಳು ಯಾರ ಸ್ವಂತವೂ ಅಲ್ಲ. ಜೀವರಾಶಿಗಳನ್ನೆಲ್ಲ ಅವು ಸಮವಾಗಿ ಕಾಣುತ್ತವೆ. ಅದನ್ನು ತಡೆಯುವ ಹಕ್ಕು ಮಾನವನಿಗೂ ಇಲ್ಲ. ಮನುಷ್ಯನ ಪ್ರವರ್ತನೆಗಳಲ್ಲಿ ನೀತಿ, ನಿಯಮ, ಕ್ರಮ, ಶಿಕ್ಷಣ, ಸರ್ವಮತ ಸಾರ ಎಂಬುವ ಶ್ರೇಷ್ಠವಾದ ಪೂಜಾವಿಧಾನಗಳು ಪ್ರತ್ಯೇಕವಾದ ಮಂತ್ರತಂತ್ರಗಳಿಗಾಗಿ ಹುಡುಕಾಡುವ ಅಗತ್ಯವಿಲ್ಲ. ಹೀಗೆ ವೆಂಕೋಸಾರವರ ಬೋಧನೆಯಿಂದ ಬಾಲಕನ ಮನಸ್ಸು ದಿವ್ಯ ಸಂಸ್ಕಾರದಿಂದ ತುಂಬಿ ಹೋಗಿದೆ. ತನ್ನ ಮೊದಲ ಗುರುವಾದ ಫಕೀರನ ಸಂಘ ಸಾನ್ನಿಧ್ಯದಿಂದ ಮುಸ್ಲಿಂ ಸೂಫಿ ಸಂಪ್ರದಾಯದ ಸಾರವನ್ನು ಗ್ರಹಿಸಿದವನು ಈಗ ಹಿಂದೂ ಮತದ ಗ್ರಂಥಗಳಾದ ರಾಮಾಯಣದಿಂದ ಮೊದಲುಗೊಂಡು ಉಪನಿಷತ್ತುಗಳವರೆಗೂ ಕಂಠಸ್ಥವಾಗಿದೆ. ಕುಲ ಮತಗಳ ಭೇದ ಭಾವಗಳು ಅವನಲ್ಲಿ ಎಳೆಯಷ್ಟು ಇಲ್ಲ. ಹೀಗೆಯೇ 12 ಸಂವತ್ಸರಗಳು ಸಂದಿವೆ. ಬಾಲಕನು ಪರಿಪೂರ್ಣ ಯುವಕನಾದನು. ಅತ್ತ ವೆಂಕೋಸಾಗೂ ವೃದ್ಧಾಪ್ಯ ಸಮೀಪಿಸುತ್ತಿದೆ. ಇನ್ನು ತಮ್ಮ ಪ್ರಿಯ ಶಿಷ್ಯನನ್ನು ದೈವ ನಿಯಮದಿಂದ ಉದ್ದೇಶಿಸಲ್ಪಟ್ಟ ಕಾರ್ಯಕ್ಕೆ ತೊಡಗಿಸಲು ಸಮಯ ಸಮೀಪಿಸುತ್ತಿದೆ ಎಂದು ಮಹಾನುಭಾವನಾದ ವೆಂಕೋಸ ಗ್ರಹಿಸಿದ್ದಾರೆ. ಗುರುವಿನ ಆಜ್ಞೆಯಂತೆ ಆಗಾಗ ಶಿಷ್ಯರೊಂದಿಗೆ ಬಾಲಕನು ಕಾಡಿಗೆ ಹೋಗುತ್ತಿದ್ದನು. ಗುಡ್ಡಗಾಡು, ಗಿಡಗಂಟಿ, ಹುತ್ತ ಅಲ್ಲಿ ಎಲ್ಲದರಲ್ಲೂ ಗುರುವನ್ನು ಕಾಣುತ್ತಿದ್ದಾನೆ. ಪ್ರಕೃತಿಗೆ ಸನ್ನಿಹಿತವಾದ ಸಂಬಂಧವೇರ್ಪಟ್ಟಂತೆ ಎಲ್ಲದರಲ್ಲೂ ಗುರುದರ್ಶನವಾಗಿದೆ. ಅವುಗಳು ಅವನಿಗೆ ಪಾಠ ಕಲಿಸಿವೆ. ಅಡವಿಯಲ್ಲಿ ಸಂಚರಿಸುವ ವನಚರಗಳು ಒಬ್ಬ ಗುರುವಿನಂತೆ ಕಂಡು ಮಾರ್ಗದರ್ಶನ ನೀಡಿವೆ. ಹಿಂದೆ ದತ್ತಾತ್ರೇಯನು ಕೂಡ ವನಚರಿ ಮುಂತಾದ 24 ಗುರುಗಳಿಂದ ಆತ್ಮತತ್ವ ಜ್ಞಾನವನ್ನು ಕಂಡುಕೊಂಡಿದ್ದನು. ಕೆಲವು ದಿನಗಳ ನಂತರ ತಮ್ಮ ಎಲ್ಲ ಶಿಷ್ಯರೊಂದಿಗೆ ವೆಂಕೋಸ ಸೈಲು ಗ್ರಾಮದ ಬಳಿಯಿರುವ ಪರ್ಬಣಿ ಎಂಬ ದಟ್ಟವಾದ ಕಾಡಿಗೆ ಹೊರಟರು. ಅಡವಿಯ ಮಧ್ಯದಲ್ಲಿದ್ದ ಆಶ್ರಮದಲ್ಲಿ 4 ತಿಂಗಳು ಯುವಕ ಬಾಬಾನೊಂದಿಗೆ ಹಲವು ದಿನಗಳು ಕಳೆದರು. ಶಿಷ್ಯರಿಗೆ ಇದರಿಂದ ಬಹಳ ಕೋಪ ಉಂಟಾಗಿದೆ. ಗುರು ತಮಗೆ ಹತ್ತಿರವಾಗಬೇಕಾದರೆ ಈ ಶಿಷ್ಯನನ್ನು ಮೊದಲು ಮುಗಿಸಿಬಿಡಬೇಕೆಂದು ಅವರೆಲ್ಲರೂ ಸಂಚು ಹೂಡಿದರು. ಉಳಿದ ಶಿಷ್ಯರೆಲ್ಲರೂ ಕೂಡಿಕೊಂಡು ವೆಂಕೋಸ ಬಾಬಾಗೆ ಚಿತ್ರ ವಿಚಿತ್ರವಾದ ಪರೀಕ್ಷೆಗಳನ್ನು ಒಡ್ಡಿದರು. ಅವನಲ್ಲಿ ಅಡಗಿದ್ದ ಶ್ರದ್ಧೆ, ನಿಷ್ಠೆ, ಸಹಿಷ್ಣುತೆಯನ್ನು ವಿಧ ವಿಧವಾಗಿ ಓರೆಗೆ ಹಚ್ಚಿದರು. ಗುರುವಿನ ಆಜ್ಞೆಗೆ ಗೌರವ, ಗುರುವನ್ನು ಬಿಟ್ಟು ಬೇರೆ ಬೀಜಾಕ್ಷರ ಮಂತ್ರವನ್ನು ಕೋರದ ಯುವಕನು ತನಗೆ ಕೊಟ್ಟ ಪರೀಕ್ಷೆಗಳನ್ನು ಸಹನೆ, ಶ್ರದ್ಧೆ ಎಂಬ 2 ಗುರುದಕ್ಷಿಣೆಗಳಿಂದ ಜಯಿಸಿದ್ದಾರೆ.
ಒಂದು ಸಲ ವೆಂಕೋಸ ಯುವಕನನ್ನು ಹಾಳು ಬಾವಿಯಿಂದ ತಲೆಕೆಳಗಾಗಿ ಕಟ್ಟಿ ಜೋಲಾಡುವಂತೆ ಬಿಟ್ಟು ಎಲ್ಲೋ ಹೊರಟು ಹೋದರು. 4 ಗಂಟೆಗಳ ನಂತರ ವಾಪಸ್ಸಾಗಿ ಆತನನ್ನು ಮೇಲೆತ್ತಿ ಹೇಗಿತ್ತು ಎಂದು ಕೇಳಿದರು. ಬಾಬಾನು ಪರಮಹದಾನಂದವಾಗಿದೆ ಗುರುವೇ ಎಂದು ಹೇಳಿದರು ಎಂದನು. ಗುರುಗಳಿಗೆ ಸಂತೋಷವಾಯಿತು. ಮತ್ತೆ ಬಾಲ ಬಾಬಾ ಮೆಲುದನಿಯಲ್ಲಿ, ಗುರುದೇವ, ಕಬೀರ್ ದೋಹ ನನಗೆ ನೆನಪಾಗುತ್ತದೆ ಎನ್ನುತ್ತಾ, ಗುರು ಗೋವಿಂದ ದೋವು ಖಡೆ ಕಾಕೆ ಲಾಗೆ ಪಾಯೆ ಬಲಿಹಾರಿ ಗುರು ಅಪನೆ ಗೋವಿಂದ ದಿಯೋ ಬತಾಯಿ. ಬಾಬಾರವರು ಮತ್ತೆ ಮುಂದುವರೆದು, ಸದ್ಗುರುವಾದ ನೀವೇ ನನಗೆ ಸರ್ವಸ್ವ, ನೀವು ನನ್ನನ್ನು ಹೇಗೆ ಪರೀಕ್ಷಿಸಿದರೂ ನನಗೆ ಆನಂದವೇ ಎಂದನು. ಇದನ್ನು ಕೇಳಿದ ವೆಂಕೋಸ ಮನಸಾರೆ ಆನಂದಿಸಿದರು. ಬಾಬಾ, ನಿನಗೆ ಗುರುಬೋಧನೆಯಾಗಿ ಕೆಲವು ವಿಷಯಗಳನ್ನು ಹೇಳುತ್ತೇನೆ, ಅದನ್ನು ಶ್ರದ್ಧೆಯಿಂದ ಕೇಳುವವನಾಗು. ನಿನ್ನನ್ನು ನಾನು 12 ವರ್ಷಗಳು ಪರೀಕ್ಷೆ ಮಾಡಿದ್ದೇನೆ. ವಿಧ ವಿಧದ ಸುಲಭ ಮತ್ತು ಕಠಿಣ ಪರೀಕ್ಷೆಗಳನ್ನಿಟ್ಟೆನು. ಏಕೆ ಇಟ್ಟೆನು? ನಿನ್ನಲ್ಲಿ ನಿಜವಾದ ಗುರುಭಕ್ತಿ ಇದೆಯೋ ಇಲ್ಲವೋ ಎಂದು ತಿಳಿಯುವುದಕ್ಕೆ. ನೀನು ಗುರುವಾಜ್ಞೆಯನ್ನು, ಗುರುಪಾದಗಳನ್ನು, ಗುರುಪದಗಳನ್ನು ನಿದ್ದೆಯಲ್ಲಿ ಕೂಡ ಮರೆಯದೆ ಇರುವೆಯೋ ಇಲ್ಲವೋ ಎಂದು ಪರೀಕ್ಷಿಸಲು ಈಗ ಆಲಿಸುವವನಾಗು ಎನ್ನುತ್ತಾ ಗುರುವಿನ ಪದಗಳಲ್ಲಿ ಆ ಪದಗಳ ನಿತ್ಯ ನೈಮಿತ್ತಿಕ ಕರ್ಮ ಕರ್ತವ್ಯಗಳಲ್ಲೂ ಗುರುಬೋಧನೆ ಇರುತ್ತದೆ. ಭಗವಂತನಿಗೂ ಕರ್ಮ ಕರ್ತವ್ಯಗಳ ಜೀವನ ಇದ್ದೇ ಇದೆ. ಇನ್ನು ಗುರುವಿನ ಬಗ್ಗೆ ಶ್ರದ್ಧೆ ಎಂಬುದು ಬಹಳ ಮುಖ್ಯವಾದ ವಿಷಯ. ಗುರುವಿಗೆ ಮನಃಪೂರ್ವಕವಾಗಿ ಶಿಷ್ಯನು ಅರ್ಪಿಸಬೇಕಾದ ಗುರುದಕ್ಷಿಣೆ ಎಂದರೆ ಶ್ರದ್ಧೆ. ಗುರುದಕ್ಷಿಣೆಗಳು ಎರಡೇ ಎರಡು, ಒಂದು ಶ್ರದ್ಧೆ, ಇನ್ನೊಂದು ಸಬೂರಿ, ನಿಷ್ಠೆಯಿಂದ ಕೂಡಿದ ತಾಳ್ಮೆ. ಈ ಶ್ರದ್ಧೆ ತಾಳ್ಮೆಗಳು ನಿನಗೆ ಚೆನ್ನಾಗಿ ಅರ್ಥವಾಗಲು ಪುರಾಣ ಗ್ರಂಥಗಳು, ಅಷ್ಟಾದಶ ಪುರಾಣಗಳು, ಉಪನಿಷತ್ತುಗಳು, ಏಕನಾಥ ಭಾಗವತ, ಭಾವಾರ್ಥ ರಾಮಾಯಣ, ವಿಷ್ಣು ಸಹಸ್ರನಾಮಗಳಂತಹ ಗ್ರಂಥಗಳನ್ನೆಲ್ಲ ನಿನ್ನಿಂದ ಪಾರಾಯಣ ಮಾಡಿಸಿದ್ದೇನೆ. ಏಕಸಂಧಿಗ್ರಾಹಿಯಾದ ನೀನು ಅವುಗಳನ್ನು ಭಕ್ತಿಯಿಂದ ಪಾರಾಯಣ ಮಾಡಿರುವೆ, ಅವುಗಳಲ್ಲಿರುವ ಸಾರವನ್ನು ಮನನ ಮಾಡಿರುವೆ. ಆದರೂ ಮತ್ತೊಮ್ಮೆ ನೆನಪು ಮಾಡಲು ನಿನಗೊಂದು ಕಥೆ ಹೇಳುತ್ತೇನೆ. ಇದು ಬ್ರಹ್ಮವೈವರ್ತ ಪುರಾಣದಲ್ಲಿ ಕಾಶಿ ಕ್ಷೇತ್ರ ಮಹಾತ್ಮೆಯನ್ನು ತಿಳಿಸುವ ಕಾಶಿ ಕ್ಷೇತ್ರ ರಹಸ್ಯ ಎಂಬುದರಿಂದ ಆರಿಸಲ್ಪಟ್ಟಿರುವುದು. ಬ್ರಹ್ಮವೈವರ್ತನ ಎಂದರೆ ಬ್ರಹ್ಮನು ಸರ್ವತ್ರದಲ್ಲೂ ವ್ಯಾಪಿಸಿರುವುದು, ಪರಬ್ರಹ್ಮವಿಲ್ಲದ ಪ್ರದೇಶವೇ ಇಲ್ಲ. ಅದನ್ನು ತಿಳಿಸುವ ವಿವಿಧ ಉಪಾಖ್ಯಾನಗಳ ಸಂಪುಟೀಕರಣವೇ ಬ್ರಹ್ಮವೈವರ್ತ ಪುರಾಣ. ವೆಂಕೋಸಾರವರು ತಮ್ಮ ಬೋಧನೆಯನ್ನು ಮುಂದುವರಿಸುತ್ತಾ, ಅಪ್ಪ ಬಾಲಬಾಬಾ, ಈ ಕಥೆಗಳನ್ನು ಏಕೆ ಹೇಳಿದೆ ಎಂದರೆ, ನೀನು ಮುಂದೆ ನಡೆದು ಹೋಗುವ ಪಥದಲ್ಲಿ ಈ ನನ್ನ ಪದಗಳು ಪುನರಾವರ್ತಿತವಾಗುತ್ತವೆ. ನಿನ್ನ ಬಳಿ ಬರುವವರೆಲ್ಲರೂ ಜ್ಞಾನಾರ್ಥಿಗಳಾಗಿಯೇ ಇರುವುದಿಲ್ಲ. ಇಹ ಸಂಬಂಧವಾದ ಬಾಧೆಗಳು, ವ್ಯಾಧಿಗಳು, ಕೋರಿಕೆಗಳು ತೀರಿಸಿಕೊಳ್ಳಲು ಬರುತ್ತಾರೆ. ನಿನ್ನ ಹತ್ತಿರ ಬಂದವರ ಕೋರಿಕೆಗಳನ್ನು ಈಡೇರಿಸದೆ ಕಳುಹಿಸಬೇಡ. ಸ್ವಾರ್ಥಕ್ಕಾಗಿ ಸದ್ಗುರುವನ್ನು ಆಶ್ರಯಿಸಿ ಬರುವವರೇ ಹೆಚ್ಚು ಮಂದಿ. ಮೋಕ್ಷಾರ್ಥಿಯಾಗಿ ಬರುವವನು ಲಕ್ಷದಲ್ಲಿ ಒಬ್ಬನು ಮಾತ್ರ. ಅಂತಹವನಿಗೆ ನೀನು ಕೇವಲ ಒಂದೇ ಒಂದು ಬೋಧೆಯಿಂದ ಮೋಕ್ಷ ಪಥವನ್ನು ತೋರಿಸಬಲ್ಲೆ. ಆದರೂ ಸಾಮಾನ್ಯನಾಗಿ ಬರುವವರನ್ನು ದೂರಕ್ಕೆ ತಳ್ಳದಿರು ಎಂದರು. ಮತ್ತೆ ಮುಂದುವರೆದು, ಮಗು, ಗುರುವು ಪರಬ್ರಹ್ಮ ಸ್ವರೂಪನು, ಪರಮ ತೀರ್ಥ ಸ್ವರೂಪನು, ಸರ್ವಕ್ಷೇತ್ರ ಸ್ವರೂಪನು. ಆ ಪರಮ ಗುರುವನ್ನು ಮನಸ ವಾಚ ಕರ್ಮಣ ಪರೋಕ್ಷವಾಗಿಯಾದರೂ ಪ್ರತ್ಯಕ್ಷವಾಗಿಯಾದರೂ ಆರಾಧಿಸುವುದು, ಆತನ ವಾಕ್ಕುಗಳಲ್ಲಿ ಅಚಲವಾದ ವಿಶ್ವಾಸವಿಡುವುದು ಶಿಷ್ಯನ ಪ್ರಥಮ ಕರ್ತವ್ಯ. ಗುರುವು ಶಿಷ್ಯ ಹಾಗೂ ಭಗವಂತನ ಮಧ್ಯೆ ಇರುವ ವಾರಿಧಿ. ನೀನು ಎಲ್ಲ ಪರೀಕ್ಷೆಗಳನ್ನು ದಾಟಿರುವೆ, ನನ್ನ ಕೃಪೆಗೆ ಪಾತ್ರನಾಗಿರುವೆ. ನನ್ನ ಎಲ್ಲ ಶಿಷ್ಯರನ್ನು ಪರೀಕ್ಷೆಗೆ ಒಳಪಡಿಸಿದ್ದೇನೆ. ಆದರೆ ಯಾರಲ್ಲೂ ನಾನು ಅಪೇಕ್ಷಿಸಿದ ಶ್ರದ್ಧೆ ಸಬೂರಿಗಳು ಇಲ್ಲ. ಅವೆರಡನ್ನು ನನಗೆ ಗುರುದಕ್ಷಿಣೆಯಾಗಿ ಕೊಡಲಾರದವರಾಗಿದ್ದಾರೆ. ನಿನ್ನ ಗುಣಗಳು ನನ್ನ ಹೃದಯಕ್ಕೆ ಮಹದಾನಂದವನ್ನು ಉಂಟು ಮಾಡಿದೆ. ಆದ್ದರಿಂದ ಈ ದಿನ ನಾನು ನನ್ನಲ್ಲಿ ಸಂಗ್ರಹಣೆ ಮಾಡಿ ಇಟ್ಟುಕೊಂಡಿರುವ ಎಲ್ಲ ಮಹಿಮೆಗಳನ್ನು, ಮಹಾನಿಧಿಯಂತಹ ಆಧ್ಯಾತ್ಮಿಕ ಶಕ್ತಿ ಸಾಮರ್ಥ್ಯಗಳನ್ನು ನಿನಗೆ ಧಾರೆ ಎರೆಯಬೇಕೆಂದಿರುವೆನು. ಹಾಗೆಯೇ ನಿರ್ಧರಿಸಿರುವೆನು ಕೂಡ. ಹಾಗೆಯೇ ಗುರುವು ಅಪಾತ್ರರಿಗೆ ಶಕ್ತಿಯನ್ನು ಧಾರೆ ಎರೆದರೆ ಗುರುವಿನ ಆರಾಧ್ಯ ದೇವತೆಯಾದ ಶಕ್ತಿ ಸ್ವರೂಪಿಣಿಯು ಈ ಕಡೆ ಗುರುವನ್ನು ಆ ಕಡೆ ಶಿಷ್ಯನನ್ನು ಶಪಿಸುತ್ತಾಳೆ. ಇಬ್ಬರು ಭ್ರಷ್ಟರಾಗುತ್ತಾರೆ. ಆದ್ದರಿಂದಲೇ 12 ವರ್ಷಗಳ ನನ್ನ ಕಠಿಣ ಶಿಕ್ಷಣವು ನಿನಗೆ ಇಂದಿಗೆ ಪರಿಸಮಾಪ್ತಿಯಾಗುವುದು ಎಂದು ಬಾಲಬಾಬಾನ ತಲೆಯನ್ನು ಪ್ರೀತಿಯಿಂದ ತಮ್ಮ ಕೈಗಳಿಂದ ವೆಂಕೋಸ ನೇವರಿಸುತ್ತಾ ಹೇಳಿದರು. ಇಬ್ಬರು ಆಶ್ರಮಕ್ಕೆ ಸೇರಿದರು. ಅಲ್ಲಿಯೇ ಹೊರಗಡೆ ಸ್ವಲ್ಪ ವೇಳೆ ಕುಳಿತರು. ಮಿಕ್ಕ ಶಿಷ್ಯರು ತಾವು ಯೋಚಿಸಿದಂತೆ ಮಾಡಲು ಇದೇ ತಕ್ಕ ಸಮಯವೆಂದು ಆಲೋಚಿಸಿದರು. ಆಶ್ರಮದ ಸುತ್ತಲೂ ಗಿಡ ಮರಗಳ ಬೇಲಿ ಹಾಕಲಾಗಿತ್ತು. ಶಿಷ್ಯರು ಕೆಲವರು ಗಟ್ಟಿ ಇಟ್ಟಿಗೆಗಳನ್ನು ಶೇಖರಿಸಿದರು. ಒಬ್ಬನು ಗಟ್ಟಿಯಾಗಿದ್ದ ಇಟ್ಟಿಗೆಯನ್ನು ಬಾಲಕ ಬಾಬಾನ ತಲೆಗೆ ಗುರಿಯಿಟ್ಟು ತಾಗುವಂತೆ ಎಸೆದು ಬಿಟ್ಟನು. ಅದು ಶರವೇಗದಿಂದ ಬಂದಿದೆ. ಆದರೆ ಶಿಷ್ಯರ ದುರ್ಬುದ್ಧಿಯು ವೆಂಕೋಸಾಗೆ ಗೊತ್ತಿತ್ತು. ಕೂಡಲೇ ತನ್ನ ಶಿಷ್ಯನಿಗೆ ಪೆಟ್ಟಾಗಬೇಕಾಗಿದ್ದ ಇಟ್ಟಿಗೆ ಕಲ್ಲನ್ನು ತನ್ನ ದಿವ್ಯವಾದ ಯೋಗಶಕ್ತಿಯಿಂದ ಆ ಇಟ್ಟಂಗಿಯನ್ನು ತನ್ನ ಕಡೆಗೆ ಆಕರ್ಷಿಸಿಕೊಂಡರು. ಅದು ವೆಂಕೋಸಾರ ತಲೆಗೆ ತಗುಲಿ ತೀವ್ರ ಗಾಯವಾಗಿ ಬಿಟ್ಟಿದೆ. ಬಾಲಕನು ದಿಗ್ಭ್ರಾಂತಿಗೊಂಡು ವೆಂಕೋಸಾರ ಕಡೆ ನೋಡಿದನು. ಇಟ್ಟಿಗೆಯನ್ನು ಕೆಳಗೆ ಬೀಳದಂತೆ ಗಾಳಿಯಲ್ಲಿ ನಿಲ್ಲಿಸಿಬಿಟ್ಟಿದ್ದಾರೆ ವೆಂಕೋಸ. ಆ ಕಲ್ಲಿಗೆ ಗುರುವಿನ ರಕ್ತ ಮೆತ್ತಿಕೊಂಡಿದೆ. ಗುರುವಿನ ತಲೆಯಿಂದ ರಕ್ತ ಒಸರುತ್ತಿದೆ. ಅದನ್ನು ಕಂಡು ಬಾಲ ಬಾಬಾ ತಲ್ಲಣಿಸಿ ಹೋದರು. ನನಗಾಗಿ ನೀವು ಪೆಟ್ಟು ತಿಂದಿರಾ ಎಂದು ಸಂಕಟಪಟ್ಟನು. ಬಾಲಕನನ್ನು ಸಮಾಧಾನಪಡಿಸಿ ಸ್ವಲ್ಪ ಸುಣ್ಣವನ್ನು ಆಶ್ರಮದಿಂದ ಸ್ವಲ್ಪ ಬಟ್ಟೆಯನ್ನು ತರಲು ಕಳುಹಿಸಿದರು. ಸುಣ್ಣವನ್ನು ಗಾಯಕ್ಕೆ ಸವರಲು ಹೇಳಿ ಬಟ್ಟೆಯಿಂದ ತಲೆಯ ಸುತ್ತಲೂ ಕಟ್ಟಲು ಹೇಳಿದರು. ಬಾಲ ಬಾಬಾ ವೆಂಕೋಸ ಹೇಳಿದಂತೆಯೇ ಮಾಡಿದನು. ಈ ಗಾಯ ಮಾಡಿದ ಶಿಷ್ಯನು ಅಲ್ಲಿಂದಲ್ಲಿಯೇ ಬಿದ್ದು ಮರಣಿಸಿದನು. ಶಿಷ್ಯರೆಲ್ಲರೂ ಭಯಭೀತಗೊಂಡರು. ವೆಂಕೋಸ ಬಾಲಬಾಬಾನನ್ನು ಜೊತೆಯಲ್ಲಿಟ್ಟುಕೊಂಡು ಗಾಳಿಯಲ್ಲಿ ತೇಲಾಡುತ್ತಿದ್ದ ಇಟ್ಟಿಗೆಯನ್ನು ತಮ್ಮ ಕೈಯಲ್ಲಿ ಹಿಡಿದುಕೊಂಡು ಬಾಲಬಾಬಾಗೆ ಪ್ರಸಾದಿಸಿದರು. ಇವತ್ತಿಗೆ ನನ್ನ ಜನ್ಮ ಕರ್ತವ್ಯಗಳು ಪೂರ್ಣಗೊಂಡಿವೆ ಮಗು, ಇನ್ನು ನನ್ನ ಸಮಸ್ತ ಶಕ್ತಿಯನ್ನು ನಿನಗೆ ಧಾರೆ ಎರೆಯುವೆನು.
ಅಂತಹ ಸಮಯವು ಸಮೀಪವಾಗಿದೆ. ಈ ಇಟ್ಟಿಗೆಯನ್ನು ನಿನ್ನ ಬಳಿ ನನ್ನ ಪ್ರತಿಬಿಂಬದಂತೆ ಜೋಪಾನವಾಗಿಟ್ಟುಕೋ ಎಂದು ಹೇಳಿ ಬಾಲಬಾಬಾನ ಜೊತೆಯಲ್ಲಿಯೇ ವೆಂಕೋಸ ನಡೆದು ಬಂದರು. ಸ್ವಲ್ಪ ದೂರದಲ್ಲಿ ಲಂಬಾಣಿಯೊಬ್ಬಳು ಹಸುಗಳನ್ನು ಮೇಯಿಸುತ್ತಿದ್ದಳು. ಬಾಬಾ ಆ ಹಸುಗಳ ಮಧ್ಯೆ ಇರುವ ಕಪಿಲಾ ಹಸುವಿನ ಹಾಲನ್ನು ಕೇಳಿ ತೆಗೆದುಕೊಂಡು ಬಾ ಎಂದರು. ಇಷ್ಟು ಜನ ನೋಡುತ್ತಿರುವಂತೆಯೇ ನಿನಗೆ ನನ್ನ ಸಮಸ್ತ ಶಕ್ತಿಗಳನ್ನು ಧಾರೆ ಎರೆಯುತ್ತೇನೆ ಎಂದರು ವೆಂಕೋಸ. ಆ ಕ್ಷಣದಲ್ಲಿ ವೆಂಕೋಸಾರ ಕಣ್ಣುಗಳು ಶರೀರವು ಸೂರ್ಯ ತೇಜಸ್ಸಿನಂತೆ ಹೊಳೆಯುತ್ತಿದ್ದವು. ಇತ್ತ ಬಾಲ ಬಾಬಾ ಹೋಗಿ ಆ ಹುಲ್ಲ ಅಂದರೆ ಹಸುಗಳ ಯಜಮಾನನನ್ನು ತನ್ನ ಗುರುಗಳು ಹಸುವಿನ ಹಾಲು ಕರೆದು ತರಬೇಕೆಂದು ಹೇಳಿರುವುದಾಗಿ ಅನುಮತಿ ಬೇಡಿ ವಿನಂತಿಸಿಕೊಂಡನು. ಹುಲ್ಲ ನಕ್ಕು ಬಿಟ್ಟನು. ಆ ಹಸು ಇದುವರೆಗೂ ಒಂದು ಕರುವನ್ನು ಕೊಟ್ಟಿಲ್ಲ, ಗರ್ಭ ಧರಿಸಿಯೇ ಇಲ್ಲ. ಗೊಡ್ಡ ಹಸು ನೋಡಲು ಚಂದವಷ್ಟೇ, ಆದರೆ ಹಾಲು ಕೊಡದು ಎಂದು ಹೇಳಿ ಕಳಿಸಿಬಿಟ್ಟನು. ವೆಂಕೋಸ ಬಳಿ ಬಂದು ಬಾಲಬಾಬಾ ಸಂಗತಿ ತಿಳಿಸಿದನು. ಆ ಹಸುವನ್ನು ಇಲ್ಲಿಗೆ ಕರೆತರಲು ಹೇಳು ಎಂದು ಪುನಃ ಕಳುಹಿಸಿದರು ವೆಂಕೋಸ. ಹುಲ್ಲಾಗೆ ಗುರುದೇವನ ಆಜ್ಞೆ ತಿಳಿಸಲಾಯಿತು. ಅವರವರ ಹುಚ್ಚು, ಅವರವರಿಗೆ ಆನಂದ, ನನಗೇನಾಗಬೇಕು, ನಡಿ ಕರೆತರುತ್ತೇನೆ ಎಂದು ಹುಲ್ಲ ಆ ಗೊಡ್ಡ ಹಸುವನ್ನು ವೆಂಕೋಸ ಬಳಿ ಕರೆತಂದನು. ವೆಂಕೋಸ ಹಸುವನ್ನು ತಡವಿ ನೇವರಿಸಿ ಮೆಲ್ಲಗೆ ತಟ್ಟಿ, ತಾಯಿ ಗೋಮಾತೆ, ಅಮೃತ ತುಲ್ಯವಾದ ಜ್ಞಾನಕ್ಷೀರವನ್ನು ಪ್ರಸಾದಿಸು ಜನನಿ ಎಂದರು. ಅಷ್ಟೇ, ಬಂಜೆ ಹಸು ಅದರ ಕೆಚ್ಚಲಿನಿಂದ ಬಿಂದು ಬಿಂದುಗಳಾಗಿ ಹಾಲು ಒಸರಲು ಆರಂಭಿಸಿತು. ವೆಂಕೋಸ ಪಾತ್ರೆ ತಂದುಕೊಟ್ಟು ಹಾಲು ಕರೆಯಲು ಹೇಳಿದರು. ಅತಿ ಆಶ್ಚರ್ಯಗೊಂಡು ಮಾತು ಬಾರದ ಮೂಕನಂತಾಗಿ ಹುಲ್ಲ ವೆಂಕೋಸಾರ ಪಾದಗಳಲ್ಲಿ ತಲೆಯಿಟ್ಟು ಆತನ ಮಹಿಮೆಗಾಗಿ ಅಚ್ಚರಿಪಟ್ಟು ತನ್ನನ್ನು ಕ್ಷಮಿಸಬೇಕೆಂದು ಬೇಡಿಕೊಂಡನು. ಪಾತ್ರೆಯ ತುಂಬ ಹಾಲು ಕರೆದು ಹುಲ್ಲ ವೆಂಕೋಸಾಗೆ ಕೊಟ್ಟನು. ಆ ಪರಮ ಗುರುವಿನ ಆಜ್ಞೆಯಂತೆಯೇ ಹಸುವನ್ನು ಪುನಃ ಮಂದೆಗೆ ಬಿಟ್ಟನು. ತನ್ನವರಿಗೆಲ್ಲ ಹುಲ್ಲ ಆ ಮಹಾದ್ಭುತವನ್ನು ಬಾಯಿ ತುಂಬ ವರ್ಣಿಸಿದನು. ಅತ್ತ ವೆಂಕೋಸ ಹಾಲಿನ ಪಾತ್ರೆಯನ್ನು ಕೈಯಲ್ಲಿಟ್ಟುಕೊಂಡು ಬಾಲ ಬಾಬಾಗೆ ಬೊಗಸೆ ಹಿಡಿಯಲು ಹೇಳಿ ಮೂರು ಬೊಗಸೆ ತುಂಬ ಹಾಲು ಹಾಕುತ್ತಾ ಕುಡಿಯುವಂತೆ ಆಜ್ಞಾಪಿಸಿದರು. ಮೊದಲ ಸಲ ಹಾಲು ಬೊಗಸೆಯಲ್ಲಿ ತುಂಬಿದಾಗ ಬ್ರಹ್ಮಾಂಡದಿಂದ ಒಂದು ಮಹಾಶಕ್ತಿ ಅತಿ ವೇಗದಿಂದ ಜಲಪಾತದಂತೆ ತನ್ನ ಬೊಗಸೆಗಳಲ್ಲಿ ಪ್ರವಹಿಸುತ್ತಿರುವಂತೆ ಅನುಭವ ಹೊಂದಿದರು. ಆ ಹಾಲು ಕುಡಿದು ಬ್ರಹ್ಮಾಂಡವನ್ನೇ ತನ್ನಲ್ಲಿ ಹುದುಗಿಟ್ಟುಕೊಂಡಿರುವಂತೆ ಅನುಭವ ಹೊಂದಿದನು. ಎರಡನೆಯ ಬಾರಿ ಹಾಲು ಬೊಗಸೆಯಲ್ಲಿ ತುಂಬುತ್ತಿರುವಂತೆಯೇ ಎಲ್ಲ ದೇವತೆಗಳು, ದೈವಿ ಶಕ್ತಿಗಳು ತನ್ನ ಕೈಲಿ ಕ್ಷೀರಧಾರೆಯಾಗಿ ಪ್ರವಹಿಸುತ್ತಿರುವ ಅನುಭವ ಪಡೆದನು. ಅದು ಕುಡಿಯುತ್ತಿದ್ದಂತೆ ಅಲ್ಲಾಹ್, ಮಾರುತಿ, ಮಹಾವಿಷ್ಣು, ಮಹಾಲಕ್ಷ್ಮಿ, ದುರ್ಗಾದೇವಿ, ದತ್ತಾತ್ರೇಯ ಸ್ವಾಮಿ, ವಿಘ್ನೇಶ್ವರ, ಸೂರ್ಯ ಮೊದಲ್ಗೊಂಡು ನವಗ್ರಹಗಳು, ಅಷ್ಟ ದಿಕ್ಕುಗಳು, ದಿಕ್ಪಾಲಕರು, ಒಬ್ಬರೇ ಇಬ್ಬರೇ ಎಲ್ಲ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣೀಭೂತವಾದ ಎಲ್ಲ ಶಕ್ತಿಗಳು, ಶಕ್ತಿ ಸ್ವರೂಪಿಣಿಯರು ತನ್ನ ಶರೀರದಲ್ಲಿ ಲೀನವಾದಂತೆ ಅನುಭೂತಿ ಪಡೆದನು. ಇನ್ನು ಮೂರನೆಯ ಬಾರಿಗೆ ವೆಂಕೋಸ ಕ್ಷೀರಧಾರೆಯನ್ನು ಸುರಿದಾಗ ಸರ್ವ ಪ್ರಾಣಿ ಕೋಟೆಯಿಂದ ಬ್ರಹ್ಮಾಂಡದ ಕೋಟೆಯಿಂದ ಬ್ರಹ್ಮಾಂಡದವರೆಗೂ ಬ್ರಹ್ಮವು ಒಂದು ವಸ್ತುವಾಗಿ ಕಾಣಿಸಿತು. ಅದು ತನ್ನೆಡೆಗೆ ಬಂದು ತನ್ನಲ್ಲಿ ಸೇರಿಕೊಂಡು ನಿಂತು ತಾನಾಗಿಯೇ ಮಾರ್ಪಟ್ಟು ಪರಬ್ರಹ್ಮನಿಗೆ ತನಗೆ ಭೇದವಿಲ್ಲದಂತೆ ಭಾಸವಾಗಿ ಸಾಯಿಗೆ ಅಭೇದ ಸ್ಥಿತಿಯು ಅನುಭವವಾಯಿತು. ಅದನ್ನು ಕುಡಿಯುತ್ತಲೇ ಸರ್ವ ಪ್ರಾಣಿಕೋಟಿಯಲ್ಲಿ ತುಂಬಿರುವ ಚೈತನ್ಯ ಸ್ಥಿತಿಯು ಸಾಕಾರ ನಿರಾಕಾರ ಸಗುಣ ನಿರ್ಗುಣ ಜಡ ಚೇತನ ತುಂಬಿರುವ ಬ್ರಹ್ಮಸ್ವರೂಪವೇ ತಾನೆಂದು ಭಾವಿಸಿದನು. ಇನ್ನು ಕುಲಮತಗಳನ್ನು ಎಣಿಸದ ಸರ್ವಂ ಪರಬ್ರಹ್ಮ ಸ್ವರೂಪಂ ಎಂಬ ಭಾವನಾ ಸ್ಥಿತಿ, ಅದನ್ನೇ ಶಕ್ತಿನಿಪಾತ ಎಂದು ಮಹರ್ಷಿಗಳು ಹೇಳುವ ಸ್ಥಿತಿ. ಸದ್ಗುರುವು ತನ್ನಲ್ಲಿರುವ ಸರ್ವಶಕ್ತಿಗಳನ್ನು ಕ್ಷೀರದ ಮೂಲಕ, ಜಲದ ಮೂಲಕ, ಹಸ್ತದ ಮೂಲಕ ಶಿಷ್ಯನ ತಲೆಯ ಮೇಲೆ ಹಸ್ತಗಳನ್ನಿಟ್ಟು ಹಸ್ತ ಮಸ್ತಕ ಪ್ರಯೋಗದ ಮೂಲಕ ಪ್ರಸಾದಿಸುವ ಅಪೂರ್ವ ಶಕ್ತಿ ನಿಪಾತವದು. ಬಾಲ ಬಾಬಾ ಗುರುಗಳ ಕಡೆಗೆ ಮುಗ್ಧನಾಗಿ ನೋಡಿದನು. ವೆಂಕೋಸ ನೋಟದಲ್ಲೇ ಅನುಮತಿ ಕೊಟ್ಟರು. ಕೂಡಲೇ ಗುರುದೇವರ ಪಾದಗಳಿಗೆ ನಮಿಸಿ ಮಹಾತ್ಮನ ಪಾದಧೂಳಿಯನ್ನು ಬಾಲ ಬಾಬಾ ಶೇಖರಿಸಿ, ಅಂದರೆ ಆ ಮೃತ ಶಿಷ್ಯನು ಕಲ್ಲು ಹೊಡೆದ ಮೇಲೆ ಆ ಕಲ್ಲು ಹೊಡೆದ ಆ ಮೃತ ಶಿಷ್ಯನ ಮೇಲೆ ಚೆಲ್ಲಿದನು. ತಕ್ಷಣವೇ ಶಿಷ್ಯನು ನಿದ್ದೆಯಿಂದ ಎಚ್ಚರಗೊಂಡವನಂತೆ ಬೆಚ್ಚಿ ಬಿದ್ದು ಎದ್ದನು. ಅವನಿಗೆ ತಾನು ಮರಣಿಸಿ ಬದುಕಿ ಬಂದ ವಿಷಯವು ಮಿಕ್ಕವರ ಮೂಲಕ ಕೇಳಿ ಗುರು ಶಿಷ್ಯರ ಪಾದಗಳಿಗೆ ನಮಸ್ಕರಿಸಿದನು. ಎಲ್ಲರೂ ನಮಿಸಿದರು. ವೆಂಕೋಸ ಆ ಇಟ್ಟಿಗೆಯನ್ನು ಒಂದು ಜಾವದ ಸಮಯ ಗಾಳಿಯಲ್ಲಿ ನಿಲ್ಲಿಸಿದ್ದನ್ನು ಶಿಷ್ಯರೆಲ್ಲರೂ ನೋಡಿದ್ದರು. ನಂತರ ಬಾಲ ಬಾಬಾ ಆ ಇಟ್ಟಿಗೆಯನ್ನು ಪ್ರಾಣಪ್ರದವಾಗಿ ತನ್ನ ಜೋಳಿಗೆಯಲ್ಲಿ ಭದ್ರಪಡಿಸಿಕೊಂಡನು. ಎಲ್ಲರೂ ಸೈಲುಗ್ರಾಮವನ್ನು ಸೇರಿಕೊಂಡರು. ಪ್ರಜೆಗಳೆಲ್ಲ ಪುನಃ ಈ ಮಹಾದ್ಭುತ ವಿಷಯವನ್ನು ತಿಳಿದು ಆಶ್ಚರ್ಯಚಕಿತರಾದರು, ಭಕ್ತಿಯಿಂದ ನಮಿಸಿದರು. ಮರುದಿನ ವೆಂಕೋಸ ಬಾಲ ಬಾಬಾನನ್ನು ಶಿಷ್ಯರನ್ನು ಒಟ್ಟಿಗೆ ಕರೆದರು. ಅಂದು ಮಾರ್ಗಶಿರ ಶುದ್ಧ ಏಕಾದಶಿ. ವೆಂಕೋಸ ಇಚ್ಛಾಮರಣ ಯೋಗ ಸಿದ್ಧನಾದ್ದರಿಂದ ಇನ್ನು ಈ ಜನ್ಮದ ತನ್ನ ಕರ್ತವ್ಯಗಳು ಮುಗಿದುವೆಂದು ಶ್ರೀ ವೆಂಕಟೇಶ್ವರನಲ್ಲಿ ಆ ದಿನ ಐಕ್ಯವಾಗಿ ಬಿಡುವುದಾಗಿ ಹೇಳಿದರು. ಬಾಲ ಬಾಬಾರನ್ನು ಹತ್ತಿರಕ್ಕೆ ಕರೆದು ತನ್ನ ಉತ್ತರೀಯವನ್ನು ಅವನ ಮೇಲೆ ಹೊದಿಸಿದನು. ತಂದೆ, ನೀನು ಈ ಸೈಲುಗ್ರಾಮವನ್ನು ಬಿಟ್ಟು ಹೊರಡು. ಪವಿತ್ರ ಗೋದಾವರಿ ತಟದ ಬಳಿ ಒಂದು ದಿವ್ಯ ಕ್ಷೇತ್ರವು ಶಿಥಿಲವಾಗಿ ಬಿದ್ದಿದೆ. ಅದು ನಿನ್ನ ಆಗಮನವನ್ನು ನಿರೀಕ್ಷಿಸುತ್ತಿದೆ. ಅಲ್ಲಿ ನಿನ್ನ ಕರ್ತವ್ಯವನ್ನು ಮುಂದುವರೆಸಲು ಸಿದ್ಧನಾಗು ಎಂದು ನುಡಿದು ತಮ್ಮ ಹಸ್ತಗಳನ್ನು ಬಾಬಾನ ಶಿರದ ಮೇಲಿಟ್ಟು ಆಶೀರ್ವದಿಸಿದರು. ಎಲ್ಲರೂ ನೋಡುತ್ತಿದ್ದಂತೆಯೇ ಆತನ ಆತ್ಮವು ಜ್ಯೋತಿ ಸ್ವರೂಪದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯಲ್ಲಿ ಲೀನವಾಗಿ ಹೋಯಿತು. ಆ ಕಾಲಕ್ಕೆ ಸುಮಾರು 18 ಸಂವತ್ಸರಕ್ಕೆ ತಲುಪಿದ ಸಾಯಿಬಾಬಾ ಸ್ವಲ್ಪ ಹೊತ್ತು ಅಧೀರರಾಗಿ ಗುರುವಿನ ಪಾದಗಳಲ್ಲಿ ತಲೆಯಿಟ್ಟು ಪ್ರಲಾಪಿಸಿದರು. ನಂತರ ಗುರುವಿನ ಆಜ್ಞೆಯಂತೆ ಅವರು ಪ್ರಸಾದಿಸಿದ ಇಟ್ಟಿಗೆಯನ್ನು ತನ್ನ ಜೋಳಿಗೆಯಲ್ಲಿ ಭದ್ರಪಡಿಸಿಕೊಂಡು ಗುರುಗಳ ತಲೆಗೆ ಸುತ್ತಿದ ಬಟ್ಟೆಯನ್ನು ಜೋಳಿಗೆಯಲ್ಲಿ ಹಾಕಿಕೊಂಡು ಬಾಬಾ ದೇಶಾಂತರಕ್ಕೆ ಹೊರಟನು ಎನ್ನುವಲ್ಲಿಗೆ ಈ ಅಧ್ಯಾಯವು ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.